ಅಪ್ಪು 50ನೇ ವರ್ಷದ ಹುಟ್ಟುಹಬ್ಬ ಅನ್ನ ಸಂತರ್ಪಣೆ. ಮಾರ್ಚ್ 17 ನಗರದ ಡಿವಿಯೇಷನ್ ರಸ್ತೆಯಲ್ಲಿರುವ ಶ್ರೀ ವೆಂಕಟೇಶ್ವರ ಹಿಂದೂ ಮಿಲಿಟರಿ ಹೋಟೆಲ್ ಮುಂಭಾಗದಲ್ಲಿ Shri Venkateshwara fashion, Shri Venkateshwara Hindu military hotel, Jalasiri ಶುದ್ಧ ಕುಡಿಯುವ ನೀರು ಘಟಕದ ವತಿಯಿಂದ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಹೋಟೆಲ್ ಮುಂಭಾಗದಲ್ಲಿ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರವಿಟ್ಟು ಪುಷ್ಪಾರ್ಚನೆ ಮಾಡಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿದರು. ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕ ಶ್ರೀನಿವಾಸ್ ಮಾತನಾಡಿ, ಪುನೀತ್ ರಾಜ್‌ಕುಮಾರ್ ಯುವಕರ ಕಣ್ಮಣಿಯಾಗಿದ್ದರು. ದೇಶ ವಿದೇಶಗಳಲ್ಲಿ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿದ್ದರು. ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲದಿದ್ದರೂ ಅವರು ನಮ್ಮ ಹೃದಯದಲ್ಲಿದ್ದಾರೆ ಎಂದರು. ಶ್ರೀ ವೆಂಕಟೇಶ್ವರ ಫ್ಯಾಷನ್ ಮಾಲೀಕ ವೆಂಕಟೇಶ್, ಜಲಸಿರಿ ವಾಟರ್ ಘಟಕ ಮಾಲೀಕ ಬಾಲಾಜಿ, ಲಕ್ಷ್ಮೀ ಶ್ರೀನಿವಾಸ, ಸ್ನೇಹ, ಚೇತನ್, ಮಹೇಶ್, ಮಹದೇವಮ್ಮ, ಉಮೇಶ್ ಇತರರು ಹಾಜರಿದ್ದರು. ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು.